ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನೋಡಿ, ನಮ್ಮ ಹೆಮ್ಮೆಯ ದಾವಣಗೆರೆಯ ಹಿಂದೂ ಮಹಾ ಗಣಪತಿ ಮಂಟಪಕ್ಕೆ ಬಂದಿದ್ದೀವಿ. ಆ್ಯಕ್ಚುಲಿ ನಾವು ಬೇಗ ಹೋಗ್ಬಿಟ್ಟಿದ್ವಿ, ಅಲ್ಲಿ 6 ಗಂಟೆಯಿಂದ ಶೋ ಇತ್ತು. ಸೊ ಹಾಗಾಗಿ ನಾನು ಇನ್ನೊಂದು ಸತಿ ಹೋದಾಗ ವಿಡಿಯೋ ಮಾಡಿ ಕಂಪ್ಲೀಟಾಗಿ ತೋರಿಸ್ತೀನಿ ನಿಮಗೆ. ಆಮೇಲೆ ನಾವು ದಾವಣಗೆರೆಯ ಪ್ರಮುಖ ಬೀದಿಯಲ್ಲಿ ಇರುವಂಥ ಗಣೇಶನ ಮೂರ್ತಿನ ನೋಡೋಕ್ಕೆ ಹೋಗಿದ್ವಿ. ಸೊ ಇದು ಎಲ್ಲಿ ಅಂದರೆ ದಾವಣಗೆರೆ 1 ಇದೆ ಅಲ್ಲ, ಸೊ ಅಲ್ಲಿದ್ದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಮಾಡಿದರು. ತುಂಬ ಚೆನ್ನಾಗಿದೆ ನೋಡಿ, ಗಣೇಶ ಬರೀತಿರೋದು, ಈ ಥರ ಎಲ್ಲ ಸರ್ಕಾರಿ ಶಾಲೆ ಬಗ್ಗೆ ಮಾಹಿತಿನ ಕೊಟ್ಟಿರೋದು ಎಲ್ಲ ಚೆನ್ನಾಗಿತ್ತು. ಹಾಗೆ ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ತೊಗಟಿ ವೀರ ಕಲ್ಯಾಣ ಮಂಟಪ ಇದೆ ಅಲ್ಲ, ಸೊ ಅಲ್ಲಿ ಫೇಮಸ್. ಅಲ್ಲಿ ಆವತ್ತಿನ ದಿನ ಮಲ್ಲಿಕಾರ್ಜುನ್ ಸರ್ ಬಂದಿದ್ದರು. ಅವರು ಅಲ್ಲಿ ಹೋಮಕ್ಕೆಲ್ಲ ಪೂಜೆ ಮಾಡ್ತಾಯಿದ್ರು. ನೋಡಿ, ತೊಗಟಿ ವೀರದಲ್ಲಿ ಈ ಗಣೇಶನ ವಿಶೇಷ ಏನು ಅಂದರೆ, ಸುಮಾರು 51 kgಯ ಒಣ ದ್ರಾಕ್ಷಿಯಿಂದ ಅಲಂಕಾರ ಮಾಡಿದ್ದು. ಪ್ರತಿ ವರ್ಷವೂ ಹಾಗೆ ಏನೇನಾದರೂ ಒಟ್ಟು ಐಟಮ್ಸ್ಗಳೆಲ್ಲ ಹಾಕಿ ಈ ಗಣೇಶನ ಫುಲ್ಲು ರೆಡಿ ಮಾಡ್ತಾರೆ. ಇದೇ ಇಲ್ಲಿನ ವಿಶೇಷ. ಇಲ್ಲಿ ಕಡೆ ಸೈಡಿಗೆ ಗಣೇಶ ಇದೆಯಲ್ಲ, ಈ ಗಣೇಶನ ವಿಸರ್ಜನೆ ಮಾಡ್ತಾರೆ. ಈ ಗಣೇಶನ ಮೆರವಣಿಗೆ ಮಾಡ್ತಾರೆ. ಮೆರವಣಿಗೆಗೆ ಕರ್ಕೊಂಡು ಹೋಗಿ ಮತ್ತೆ ಕರ್ಕೊಂಡು ಬರ್ತಾರೆ. ಆಮೇಲೆ ಈ ಗಣೇಶ ಎಲ್ಲಿ ಅಂದರೆ ಬಾಪೂಜಿ ಸ್ಕೂಲ್ ಇದೆ ಅಲ್ಲ, Shankar Leela gas agency, so ಅಲ್ಲಿ ಇದು ಗಣೇಶ. ತುಂಬ ಕಡೆ ಹೋಗಿದ್ವಿ ನಾವು. ಈ ಗಣೇಶ ಅಲ್ಲೇ ಇನ್ನೊಂದು ಸ್ವಲ್ಪ ಮುಂದೆ ಆ ಸೈಡೆ BIT ರೋಡಲ್ಲಿ ಅಲ್ಲಿ ಗಣೇಶನ ವಿಗ್ರಹ ಇದು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಎಲ್ಲ ಹತ್ರನೂ ಮಸ್ತ್ ಮಾಡಿದರು. ಇದು ಆಂಜನೇಯ ಬಡಾವಣೆ ಗಣೇಶ. ಆಂಜನೇಯ ಬಡಾವಣೆಯಲ್ಲಿ ಆಂಜನೇಯ ದೇವಸ್ಥಾನ ಇದೆ ಅಲ್ಲ, ಅದ್ರ ಬ್ಯಾಕ್ ಸೈಡ್ ಇರೋದು ಇದು. 2ನೇ ವರ್ಷದ 3ನೇ ವರ್ಷದ್ದೇನೋ ಗಣೇಶ ಇದು. ತುಂಬ ಗ್ರ್ಯಾಂಡಾಗಿ ಮಾಡಿದರು, ತುಂಬ ಚೆನ್ನಾಗಿತ್ತು ನೋಡಿ. ನಮ್ಮ ಸೋನು ಮತ್ತು ಗೋಲು, ನಾವು ಅಂಕಿತಾ ಮತ್ತು ಜಗನ್ಗೆ ಸೋನು ಮತ್ತು ಗೋಲು ಅಂತೀವಿ. ಸೊ ಅವರಿಬ್ಬರು ಹೋಗಿ ಎಲ್ಲ ಹತ್ರನೂ ಫೋಟೋಗೆ ಫೋಸ್ನ ತೊಗೊತಾ ಇದ್ದರು. ಚೆನ್ನಾಗಿತ್ತು. ಎಲ್ಲ ಹತ್ರನೂ ಗಣೇಶ ಮಸ್ತ್ ಅಂದರೆ ಮಸ್ತ್ ಮಾಡಿದರು. ಈಗ ಬರುತ್ತೆ ನೋಡಿ ಆಂಜನೇಯ ಬಡಾವಣೆ, ಆಂಜನೇಯ ದೇವಸ್ಥಾನ ಎದುರುಗಡೆ ಇದೆ ಅಲ್ಲ, ಸೊ ಅಲ್ಲಿನ ಗಣೇಶ ಇದು. ಯಾವಾಗಲೂ ಅಷ್ಟೇ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ ಇಲ್ಲಿ, ಮತ್ತು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಅಲ್ಲಿ ತಿಂಡಿ ಸ್ಟ್ರೀಟ್ ಫುಡ್ ಏರಿಯಾ ಇದೆಯಲ್ಲ, ಸೊ ಅಲ್ಲಿದಿದು, ಅಲ್ಲಿದ್ದ ಪೆಂಡಾಲು. ಈ ಭಾನುವಾರ ವಿಸರ್ಜನೆ ಇದೆ ಈ ಗಣೇಶಂದು. ಸುಮಾರು 20-21 ದಿನ ಅಂತೂ ಇಡ್ತಾರೆ ಗಣೇಶ. ನೋಡಿ ಡೆಕೋರೇಷನ್ ಎಲ್ಲ ಎಷ್ಟು ಮಸ್ತ್ ಮಾಡಿದ್ದಾರೆ, ಚೆನ್ನಾಗಿತ್ತು. ಮೊನ್ನೆ ಶುಕ್ರವಾರ ಊಟ ಇತ್ತು, ನಾಳೆ ಭಾನುವಾರ ವಿಸರ್ಜನೆ ಇದೆ. ಗಣೇಶನೂ ಅಷ್ಟೇ ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಆ ಥರ ಇತ್ತು.
ನೋಡಿ ಎಷ್ಟು ದೊಡ್ಡದಾಗಿತ್ತು ಗಣೇಶ. ಮಸ್ತ್ ರೆಡ್ ಪಂಚೆ ಹಾಕಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಗಣೇಶ. ಆಮೇಲೆ ನಮ್ಮ ದಾವಣಗೆರೆಯಲ್ಲಿ ಎಲ್ಲಿ ಗಣೇಶ ಸಣ್ಣ ಪೆಂಡಾಲಲ್ಲಿ ಕೂತ್ರೂ ಅಲ್ಲೆಲ್ಲ ಕಡೆಯೂ ಊಟದ ವ್ಯವಸ್ಥೆ ಇರುತ್ತೆ, ಅನ್ನ ಸಂತರ್ಪಣೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಮಗೆ ಲಕ್ಕಿಲಿ 2 ಸತಿ ಅನ್ನ ಸಂತರ್ಪಣೆ ಸಿಕ್ತು. ಅದು ಬೈ ಚಾನ್ಸಾಗಿ ಸಿಕ್ಕಿದ್ದು. ಈ ಗಣೇಶಂದು ಪ್ರಸಾದ ಸಿಕ್ತು ನಮಗೆ. ಮತ್ತು ಇನ್ನೊಂದಲ್ಲಿ BIT ರೋಡಲ್ಲಿ ಆ ಗಣೇಶನ ಪ್ರಸಾದನೂ ಸಿಕ್ತು. ತುಂಬ ಖುಷಿ ಆಗುತ್ತಲ್ವ ಈ ಥರ ನಮಗೆ ಅಂದ್ಕೊಂಡೇ ಇರಲ್ಲ ಈ ಥರ ಪ್ರಸಾದ ಎಲ್ಲ ಸಿಗುತ್ತೆ ಅಂತ. ಸಿಕ್ಕಿದಾಗ ತುಂಬ ಖುಷಿಯಾಗುತ್ತೆ. ಇದು ನೋಡಿ BIT road Ganesha, ಇದನ್ನು ತುಂಬ ಚೆನ್ನಾಗಿತ್ತು. ಖುಷಿ ಆಗುತ್ತೆ ಎಲ್ಲ ಗಣೇಶ ನೋಡಿಕೊಂಡು. ಆಮೇಲೆ ನಾನು, ನಮ್ಮಕ್ಕ ಕೀರ್ತಿ ದೀದಿ, ಅವ್ರ ತಮ್ಮನೂ ಬಂದಿದ್ದ. ಅವರು ಅಲ್ಲಿ ಅಚಾನಕ್ಕಾಗಿ ನಮಗೆ ಹಿಂದೂ ಮಹಾಗಣಪತಿ ಹತ್ರ ಸಿಕ್ಕರು. ಸೊ ನಾವು ಅವರು ಎಲ್ಲ ಒಂದು ಸರೌಂಡಿಂಗ್ ನೋಡ್ಕೊತ ಬಂದ್ವಿ ಗಣೇಶ. ಆಮೇಲೆ ದುರ್ಗಮ್ಮನ ದೇವಸ್ಥಾನ ಹತ್ರನೂ ಗಣೇಶ ಇದೆ, ಅಲ್ಲೂ ಹೋಗಿ ನೋಡ್ಕೊಂಡು ಬರೋಣಂತೆ. ಇಲ್ಲಿ ನೋಡಿ ಕೇಸರಿಯುತ ಗೆಳೆಯರ ಬಳಗ ಅಂತ. ಇದು ನೆಕ್ಸ್ಟ್ ಡೇ ವ್ಲಾಗ್, ಇದೇ ವಿಡಿಯೋನಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಅರಮನೆಯಲ್ಲಿ ಮಹಾರಾಜರು ಹೇಗೆ ಕೂತಿದ್ದಾರೆ, ಫುಲ್ಲು ಗಾಂಭೀರ್ಯದಿಂದ ಮಸ್ತಾಗಿ ಗತ್ತಲ್ಲಿ ಕೂತಿದ್ದಾರೆ. ಗಣೇಶ ಅಂತೂ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಎಷ್ಟು ಗ್ರ್ಯಾಂಡಾಗಿ ಇತ್ತು ನೋಡಿ. ಸೇಮ್ ಮಹಾರಾಜರು ಕೂತಂಗೆ ಇದೆ. ಮಹಾರಾಜರು ಥೀಮಲ್ಲೇ ಮಾಡಿದ್ದಾರೆ. ಫುಲ್ ಅಲ್ಲಿನೂ ವೈಬ್ಸು ಹಾಗೆ ಇತ್ತು. ಫುಲ್ಲು ಅರಮನೆ ಟೈಪೇ ಅಲ್ಲೆಲ್ಲ ಡೆಕೋರೇಷನ್ ಮಾಡಿದರು. ಈ ಗಣೇಶ ಎಲ್ಲಿರೋದು ಅಂದರೆ BIT ರೋಡಲ್ಲಿ ಶಿವು ಎಗ್ ರೈಸ್ ಏನಿದೆ ಅಲ್ಲ, ಅದರ ಹಿಂಭಾಗ ಇರೋದು ಇದು. ಚೆನ್ನಾಗಿತ್ತು. ನಾನು ನೆಕ್ಸ್ಟ್ ಡೇಸ್ ಜಗನಿಗೆ ಸ್ಕೂಲಿಗೆ ಕರ್ಕೊಂಬರಕ್ಕೆ ಹೋದಾಗ ಅಲ್ಲಿದ್ದ ಗಣೇಶ ನೋಡಿಲ್ಲ ಅಂತ ನೋಡಲಿಕ್ಕೆ ಹೋಗಿದ್ವಿ. ಸೊ ಹೇಗನ್ನಿಸ್ತು ನಿಮಗೆ ಕಮೆಂಟಲ್ಲಿ ಹೇಳಿ. ನಮ್ಮ ದಾವಣಗೆರೆಯ ಮೇನ್ ಏರಿಯಾಗಳಲ್ಲಿರುವಂಥ ಗಣೇಶನ ನಾನು ತೋರಿಸಿದ್ದೀನಿ. ಆ್ಯಕ್ಚುಲಿ ಇದು ಒಂದು ಸೈಡು, ಇನ್ನೊಂದು ಸೈಡು ಹೋಗಲಿಕ್ಕೆ ಆಗಿಲ್ಲ ನನಗೆ. ಹೇಗನ್ನಿಸ್ತು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ದಯವಿಟ್ಟು ಕಮೆಂಟ್ ಮಾಡಿ ಹೇಗನ್ನಿಸ್ತಾ ಇದೆ ವಿಡಿಯೋಸು ಅಂತ. ಹೀಗೆ ಮತ್ತೆ ಮತ್ತೆ ನಿಮಗೆ ಹೆಚ್ಚು ಹೆಚ್ಚು ವಿಡಿಯೋಸ್ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರಲಿ. Thank you.